ಮೈದುಂಬಿ ಹರಿಯುತ್ತಿರುವ ಕೃಷ್ಣಾ ಜಲಧಿಗೆ ಸಿಎಂ ಸಿದ್ದರಾಮಯ್ಯ ಬಾಗಿನ ಅರ್ಪಿಸಿದರು. ವಿಜಯಪುರ ಜಿಲ್ಲೆಯ ಆಲಮಟ್ಟಿ ಜಲಾಶಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದರು. ಇದೇ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಸಚಿವರಾದ ಶಿವಾನಂದ ಎಸ್ ಪಾಟೀಲ್, ಸಚಿವ ಎಂ ಬಿ ಪಾಟೀಲ್, ಸಚಿವ ಆರ್ ಬಿ ತಿಮ್ಮಾಪುರ ಸೇರಿದಂತೆ ಶಾಸಕರು, ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸರ್ ಸರ್ ಸ್ವಲ್ಪ ಡೌನ್ ಮಾಡಿ ಸರ್, ಡೌನ್ ಮಾಡಿ ಕೈ ನೋಡ್ರಿ sir sir down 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 ಮಾಡಿ ಡೌನ್ ಮಾಡಿ ಕ್ಯಾಮ್ರಾ ಡೌನ್ ಮಾಡಿ ಸರ್ ಡೌನ್ ಮಾಡಿ ಕ್ಯಾಮ್ರಾ ಕೆಳಗಡೆ ಡೌನ್ ಮಾಡಿ ಬೇರೆ
ಸಿಎಂ ಸರ್ ಮುಂದೆ sir sir C M sir C M sir.
Sir ಇನ್ನೊಮ್ಮೆ ಸಿಎಂ ಸರ್ ಸರ್ ಹಿಂದ್ಗಡೆ ಕೊಡ್ತಾ ಇದ್ದಾರೆ ನೋಡಿ. ಸಿಎಂ ಸರ್ ಇನ್ನೊಮ್ಮೆ ಕೊಡಿ ಸರ್. ಸಿಎಂ ಸರ್ ಇನ್ನೊಂದು ಬಾಗಿನ ಸಿಎಂ ಸರ್ಗೆ ಕೊಡಿ. ಸಿಎಂ ಸರ್ ಕೊಡ್ರಿ. ಡಿ ಕೆ ಸರ್ ನೋಡಿ sir. C M sir okay thank you sir.
ಮಾಡಕ್ಕಾಗಲ್ಲ. ನಾನು ಅರೆಸ್ಟ್ ಮಾಡ್ತೀನಾ? ನಾನು ಅರೆಸ್ಟ್ ಮಾಡಲ್ಲ, ಪೊಲೀಸ್ನವ್ರು ಮಾಡೋದು. ಎದುರ್ಕೊಂಡಿರೋದ್ರಿಂದಲೇ ಇವತ್ತು ಪ್ರೆಸ್ ಮೀಟ್ ಮಾಡಿರೋದು ಅವರು. ಎದುರ್ಕೊಳ್ಳದೆ ಹೋಗಿದ್ರೆ ಪ್ರೆಸ್ಸೇ ಮೀಟ್ ಮಾಡ್ತಿರ್ಲಿಲ್ಲ. ಎಲ್ಲಿ ಸ್ಯಾಂಕ್ಷನ್ ಕೊಟ್ಬಿಟ್ಬಿಟ್ಟರು ಅಂತೇಳಿ ಪ್ರೆಸ್ ಮೀಟಿಂಗ್ ಮಾಡಿದ್ರು.
Sir layout layout
commission ಮಾಡಿದ್ದೀನಿ ನಾನು. ಕಮಿಷನ್ ಎಂಕ್ವೈರಿ ಮಾಡಿ ಸತ್ಯ ಗೊತ್ತಾಗುತ್ತಲ್ವ? ಕಮಿಷನ್ ಕೆಲಸ ಏನು? Facts finding. Facts ಎಲ್ಲ ನೋಡ್ಲಿ ಅವರು. ಕುಮಾರಸ್ವಾಮಿ ಹೇಳದೆ ಸತ್ಯನಾ? ಕುಮಾರಸ್ವಾಮಿ ಯಾವಾಗಲೂ ಹಿಟ್ ಅಂಡ್ ರನ್.
ಹಿಟ್ ಅಂಡ್ ರನ್ ನನ್ನ ಮೇಲೆ what offence that I have committed?
ಸರ್, ಈಗ ತಾವು
ಏನಾದ್ರು ಎಂಕ್ವೈರಿ ನಡೆದಿದ್ದೀಯ ನನ್ನ ಮೇಲೆ? ಒಂದು ರಿಪೋರ್ಟ್ ಇದೆಯಾ? ಅಥವಾ ನಾನು ಆದೇಶ ಮಾಡಿರ್ತಕ್ಕಂಥದ್ದು ಇದೆಯಾ? ಲೆಟರ್ ಬರ್ದಿರೋದು ಇದೆಯಾ? ಏನೂ ಇಲ್ಲ. ಏನಾದ್ರು ಇದೆಯೇನ್ರಿ? ನೀವ್ ಹೇಳಿಯಪ್ಪ ನೋಡೋಣ, ಯಾವ್ದಾದ್ರು ತೋರಿಸಿ ಒಂದು.
ಪ್ರಭಾವ ಬೀರಿದಿರ ಅನ್ನುವಂತ ಪ್ರಭಾವ ಬೀರಿದಿರಿ.
ಏನಾದ್ರು ಆ ಏನ್ ಪ್ರಭಾವ ಹೆಂಗ್ ಬೀರ್ತೀನಿ?
ನೀವು ಉಪಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ಬೀರಿರತ್ತ.
ನಾನು ಮಿನಿಸ್ಟರ್ ಆಗಿದ್ನಾ?
ಏ ಅಲ್ಲ.
ಚೀಫ್ ಮಿನಿಸ್ಟರ್ ಇದ್ನಾ?
ಮಾಜಿ ಸಿಎಂ ಮಾಜಿ ಸಿಎಂ ಇದ್ರಲ್ಲ.
ಆತರ ಹೇಳ್ತಾರೆ. ಹಿಟ್ ಅಂಡ್ ರನ್ ಕೇಸ್ ಅಲ್ವಾ? ಕುಮಾರ್ ಎಂತದು, ಎಂತ ಪೆನ್ ಅದು?
Pen drive.
Pen drive. ಎಲ್ಲಪ್ಪ pen drive?
ಅಲ್ಲ ಸರ್, ಮೂರನೇ stage
Pen drive.
ಮೂರನೇ ಸ್ಟೇಜ್ ನಲ್ಲಿ.
ಯಾವತ್ತು ಕೂಡ ಯಾವ ಅಲಿಗೇಷನ್ ಕೂಡ ಲಾಜಿಕಲ್ ಎಂಡ್ಗೆ ಇವತ್ತುವರೆಗೆ ಕುಮಾರಸ್ವಾಮಿ ತಗೊಂಡೋಗಿಲ್ಲ. ನನ್ನ ದಾಖಲಾತಿ ಇದೆ, ದಾಖಲಾತಿ ಇದೆ, ಬಿಡಪ್ಪ.
ಸರ, ನಿಮ್ ಮ್ಯಾಗ ಯಾಕೆ ಕಪ್ ಚುಕ್ಕೇನು ಇಲ್ಲ, ಅದಕ್ಕೆ ಒಂದ್ ಕಪ್ ಚುಕ್ಕಿ ಐತೆ.
ಇಪ್ಪತ್ನಾಲ್ಕನೇ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಇದು ಇದೆ, ಯಾವ ದಾಖಲೆನೂ ತಿದ್ದಕ್ಕೆ ಹೋಗಲ್ಲ, ಗೊತ್ತಾಯ್ತಾ? ಹದಿನಾಲ್ಕನೇ ಇಸ್ವಿ ಆ ಲೆಟರ್ ಮೇಲೆ ಸೈಟ್ ಅಲಾಟ್ ಆಗಿಲ್ಲ. ಸೈಟ್ ಅಲಾಟ್ ಆಗಿರೋದು ಇಪ್ಪತ್ತೊಂದನೇ ಇಸ್ವಿನಲ್ಲಿ ಕೊಟ್ಟಿದ್ದೀಯಲ್ಲ ಲೆಟರು, ಅದರ ಮೇಲೆ ಅಲಾಟ್. ಹೇಳೋದು ಅರ್ಥ ಆಯ್ತಾ ನಿನಗೆ? ಕುಮಾರಸ್ವಾಮಿ ಏನೋ ಒಂದು ತಿದ್ದುಬಿಟ್ಟವ್ರೆ ಅಂತ ಏನೋ ಹೇಳಿದ್ರಲ್ಲ, ತಿದ್ದಿಲ್ಲ ಅನ್ನೋದು ಮೊದಲನೇ ಉತ್ತರ. ಎರಡನೇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೊಟ್ಟಿರ್ತಕ್ಕಂಥ ಲೆಟರು ಅದು ಎರಡ್ ಸಾವಿರದ ಹದಿನಾಲ್ಕು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇನ್ನೊಂದು ಲೆಟರ್ ಕೊಟ್ಟಿದೆ ಬಿಜೆಪಿ ಕೈನಲ್ಲಿ. ಚೇರ್ಮನ್ ಆಗಿದ್ದವ್ರು ಯಾವ ಪಾರ್ಟಿಯವರು? ಬಿಜೆಪಿಯವರು. ಆ ಕಮಿಟಿ ಮೂಡ ಬೋರ್ಡ್ ನಲ್ಲಿ ಯಾರ್ಯಾರು ಇದ್ದಾರೆ?
ರಾಮದಾಸ್.
ಹೆಂಗೆ ಅಲರ್ಟ್ ಆದದ್ದು ಯಾರಿಗೆ ಜವಾಬ್ದಾರರು? ಅಲ್ಲ, ಮುಖ್ಯ ಆಗ ಮುಖ್ಯಮಂತ್ರಿಗಳಾಗಿದ್ದವ್ರು ಯಾರು?